Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಶಕ್ತಿದಾಯಕವಾದ ಒಂದು ಮಂತ್ರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಈ ಮಂತ್ರನ ನಾವು ಯಾವ ವಿಷಯಗಳಿಗೆ, ಯಾವ ಕೆಲಸಗಳಿಗೆ ಉಪಯೋಗ ಮಾಡಿಕೊಳ್ಬೇಕು, ಈ ಪರಿಹಾರನ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಕೂಡ ತಿಳಿಸ್ತಾ ಇದ್ದೀನಿ. ಮಂತ್ರಗಳಿಗೆ ಅದರದೇ ಆದ ಶಕ್ತಿ ಇದೆ ಸ್ನೇಹಿತರೆ. ಈ ಮಂತ್ರಗಳನ್ನು ನಂಬಿಕೆ ಇಟ್ಟು ನೀವು ಪಠಣೆ ಮಾಡೋದ್ರಿಂದ, ತುಂಬ ಜನ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ, ಕಸ್ಟಮರ್ಸನ್ನು ಆಕರ್ಷಿಸುವ ಒಂದು ಮೆಥಡ್ ನಮಗೆ ಗೊತ್ತಿಲ್ಲ, ನಮಗೆ ಯಾವುದೇ ಒಂದು ರೀತಿಯಲ್ಲಿ ಕಸ್ಟಮರ್ಸ್ ಬರ್ತಾ ಇಲ್ಲ, ತುಂಬ ವ್ಯಾಪಾರ ಲಾಸಲ್ಲಿ ನಡೀತಾ ಇದೆ ಅನ್ನೋರು, ಹಾಗೆ ಸಾಲ ಕೊಟ್ಟಿದ್ದೀವಿ ಅವ್ರ ಹತ್ರ ವಾಪಸ್ ಕೇಳುವಾಗ ನಮಗೇನೆ ಕೋಪ ಜಾಸ್ತಿ ಬರುತ್ತೆ, ತುಂಬ ಜಗಳ ಮಾಡಿಕೊಂಡು ಒಂದು ಫೋನಲ್ಲೇ ಆಗಿರಬಹುದು ಅಥವಾ ಅವರು ಸಿಕ್ಕದಾಗೆ ಆಗಲಿ ನಾವು ಬೈತಾ ಇರ್ತೀವಿ, ಯಾರ ಮೇಲೆ ಆದ್ರೂ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ಕೊಲೀಗ್ಸ್ ಆಗಿರಬಹುದು, ಅಕ್ಕಪಕ್ಕದಲ್ಲೇ ಅಥವಾ ಮನೆಯಲ್ಲೇ ಈ ರೀತಿ ಇರಬಹುದು. ಇವುಗಳಿಗೆಲ್ಲನೂ ಈ ಮಂತ್ರ ತುಂಬ ಸೂಕ್ತವಾಗಿರುತ್ತೆ ಸ್ನೇಹಿತರೆ. ಹಠಾತ್ತಾಗಿ ನಮಗೆ ತಕ್ಷಣಕ್ಕೆ ಹಣ ಬೇಕು, ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನುವಾಗ ಈ ಮಂತ್ರನ ತಪ್ಪದೇ ನೀವು ಫಾಲೋ ಮಾಡಬಹುದು. ಎಲ್ಲದಕ್ಕೂ ಈ ಮಂತ್ರ ತುಂಬ ಅಂದರೆ ತುಂಬ ಶಕ್ತಿದಾಯಕವಾಗಿದೆ. ಡಿಸ್ಪ್ಲೇ ಆಗ್ತಾ ಇದೆ. ಈ ಮಂತ್ರನ ನೀವು ಯಾವ ದಿನವಾದ್ರೂ ಪಠಣೆ ಮಾಡಬಹುದು. ಆದರೆ ಈ ಒಂದು ಮಂತ್ರನ ಪಠಿಸುವಾಗ ನಾನ್ ವೆಜ್ಜು ತಿಂದಿರಬಾರ್ದು, ತಿಂದರೆ ಈ ಮಂತ್ರನ ಪಠಿಸಬಾರ್ದು. ಹಾಗೆ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿದ್ದರೆ ಪಠಣೆ ಮಾಡಬಾರ್ದು ಸ್ನೇಹಿತರೆ. ನೀವೇನಾದರೂ ಎಕ್ಸಾಮ್ಗೆ ಹೋಗುವಾಗ ಅಥವಾ ಇಂಟರ್ವ್ಯೂಗೆ ಹೋಗುವಾಗ, ಹೊಸದಾಗಿ ಏನಾದರೂ ಕೆಲಸ ನಾವು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ, ಸಾಲ ಕೇಳೋದಕ್ಕೆ ಹೋಗ್ತಾ ಇದ್ದೀವಿ ಒಬ್ಬರ ಹತ್ರ, ಇಲ್ಲಾಂದರೆ ಏನಾದರೂ ಇನ್ವೆಸ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ, ಹೊಸದಾಗಿ ಏನಾದರೂ ಪ್ರಾರಂಭ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಈ ರೀತಿ ನಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ನಡೆಯೋದಿದ್ದರೆ ಅದಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಸ್ನೇಹಿತರೆ, ನಮಗೆ ಅದಕ್ಕೆ ತಕ್ಕಂಥ ಒಂದು ತಯಾರಿ ನಾವು ಮಾಡ್ಕೊಂಡಿರಲ್ಲ, ಒಳಗೊಳಗೆ ಭಯ ಆಗ್ತಾ ಇರುತ್ತೆ. ಆ ಸಮಯದಲ್ಲೂ ಕೂಡ ನೀವು ಈ ಮಂತ್ರನ ಪಠಿಸಬಹುದು. ವ್ಯಾಪಾರದ ಸ್ಥಳದಲ್ಲಿ ನೀವು ಬಾಗಿಲು ತೆಗೆಯುವಾಗ ಸ್ನೇಹಿತರೆ, ನೀವು ಅಲ್ಲಿ ಡೋರ್ ಹಾಕಿರ್ತೀರಲ್ವ, ಅದನ್ನು ಓಪನ್ ಮಾಡುವಾಗ ನೀವು ಈ ಮಂತ್ರನ ಹೇಳ್ಕೊಳ್ಬೇಕಾಗುತ್ತೆ. ನೀವು ಏನಾದರೂ ಹೊಸದಾಗಿ ಎಲ್ಲಾದರೂ ಹೋಗಬೇಕು ಅನ್ನುವಾಗ, ಇನ್ನೇನು ಹೋಗ್ತೀವಿ ಅನ್ನುವಾಗ ಈ ಮಂತ್ರನ ಪಠಿಸಬೇಕು. 9, 11, 21 ಬಾರಿ ಈ ರೀತಿ ಹೇಳ್ಕೊಳ್ಳಿ ಸ್ನೇಹಿತರೆ. ನೀವು ಎಲ್ಲಾದರೂ ಹೋಗುವಾಗ, ಇಂಟರ್ವ್ಯೂಗೆ ಇನ್ನೇನು ಹೋಗ್ತಾ ಇದ್ದೀವಿ, ತುಂಬ ಭಯ ಆಗ್ತಾ ಇದೆ ಅನ್ನುವಾಗ ಈ ಮಂತ್ರನ ಪಠಿಸಬಹುದು. ತುಂಬ ಜನಕ್ಕೆ ಆರೋಗ್ಯ ಸಮಸ್ಯೆ ಇದೆ, ಏನಾದರೂ ನೀವು ಈ ರಿಪೋರ್ಟು ನಮಗೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಬರಬೇಕು, ಏನು ನಾವು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀವಿ ಅನ್ನುವ ರಿಪೋರ್ಟ್ ನಮಗೆ ಬೇಡ ಅನ್ನುವಾಗ ಈ ರಿಪೋರ್ಟ್ಗೋಸ್ಕರ ನೀವು ಏನಾದರೂ ನೋಡ್ತಾ ಇದ್ದರೂ ಕೂಡ ಈ ಮಂತ್ರನ ಪಠಿಸಬಹುದು. ಈ ಎಕ್ಸಾಮ್ಗೆ ಹೋಗುವಾಗ ಮಕ್ಕಳೇನಾದ್ರೂ ಈ ಮಂತ್ರನ ಪಠಣೆ ಮಾಡಬಹುದು. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ ಸ್ನೇಹಿತರೆ. ಹಾಗೆ ನಮಗೆ ನಮ್ಮಲ್ಲಿ ಒಂದೇ ಒಂದು ರೂಪಾಯಿ ಕೂಡ ಇಲ್ಲ, ಈಗ ತುಂಬ ಕಷ್ಟದಲ್ಲಿದ್ದೀವಿ ಅನ್ನುವಾಗ ಕೂಡ ಈ ಮಂತ್ರನ ನಂಬಿಕೆ ಇಟ್ಟು ಪಠಣೆ ಮಾಡೋದ್ರಿಂದ ಯಾವುದೋ ಒಂದು ಮೂಲದಲ್ಲಿ ನಾವು ಮಾಡುವ ಕರ್ಮಗಳಿಗೆ ಅನುಸಾರವಾಗಿ ನಮ್ಮ ಕಷ್ಟಗಳ ಸಮಯದಲ್ಲಿ ನಮಗೆ ನೆರವು ಅನ್ನೋದು ಬರೋದು ಸ್ನೇಹಿತರೆ. ಇದನ್ನು ಯಾವಾಗಲೂ ಎಲ್ಲರೂ ನೆನಪಲ್ಲಿ ಇಟ್ಕೊಳ್ಬೇಕು. ಇವತ್ತು ನಾವು ಚೆನ್ನಾಗಿದ್ದೀವಿ ಅನ್ನೋದಾದರೆ ನಮ್ಮ ಕೈಯಲ್ಲಾದಷ್ಟು ನಾವು ಇನ್ನೊಬ್ರಿಗೆ ಸಹಾಯ ಮಾಡಬೇಕು. ಹಾಗೆ ಸಹಾಯ ಮಾಡಲಿಲ್ಲ ಅಂದ್ರೂ ಇನ್ನೊಬ್ರಿಗೆ ಮಾತ್ರ ಕೆಡುಕನ್ನು ಬಯಸಬಾರ್ದು, ಮಾಡಬಾರ್ದು. ನಮ್ಮ ಒಳ್ಳೆತನದಿಂದ ನಮ್ಮ ಕರ್ಮ ಫಲಗಳು ಅನ್ನೋದು ನಿಶ್ಚಯ ಆಗುತ್ತೆ. ತಪ್ಪದೆ ನೀವು ಇದನ್ನೆಲ್ಲ ಅನುಸಾರ ಮಾಡಿಕೊಂಡು ಈ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ಎಷ್ಟೇ ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿದ್ದರೂ ದೇವರು ನಮ್ಮನ್ನು ಮೇಲೆ ಎತ್ತುತ್ತಾನೆ. ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ದಾರಿ ಅನ್ನೋದು ಕಾಣಿಸುತ್ತೆ. ದೇವರೇ ಪ್ರತ್ಯಕ್ಷ ಆಗಿ ಬರೋದಲ್ಲ ಸ್ನೇಹಿತರೆ, ಮನುಷ್ಯರ ರೂಪದಲ್ಲಿ ನಮಗೆ ಯಾವುದೋ ಒಂದು ಮುಖಾಂತರದಲ್ಲಿ ಈ ಒಂದು ನೇಚರಲ್ಲಿ, ಈ ಪರಿಸರದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಸಹಾಯ ಅನ್ನೋದು ಹುಡುಕ್ಕೊಂಡು ಬರುತ್ತೆ. ಅದೇ ಕರ್ಮಫಲಗಳು ಅನ್ನೋದು. ಅದನ್ನು ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ಹಾಗೆ ನಿಮ್ಮ ಕಷ್ಟಗಳು ಕೂಡ ಕಠಿಣವಾದ ಪರಿಸ್ಥಿತಿಯಿಂದ ಕೂಡ ದೂರ ಮಾಡ್ಕೊಳ್ಬಹುದು. ಇಷ್ಟು ಸರಳವಾದ ವಿಧಾನನ ನೀವು ಕೂಡ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.